ನಿಮ್ಮ ತಂದೆಯ ಅನುಪಸ್ಥಿತಿಯಲ್ಲಿ ನೀವು ಇಲ್ಲಿ ಬಂದಿದ್ದೀರಾ, ನೀವು ಶಾಸಕರಾಗಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅತಿ ಕಿರಿಯ ವಯಸ್ಸಿನಲ್ಲಿ ಕಳೆದ ಬಾರಿ ಅವರು ಶಾಸಕರಾಗಿ ಆಯ್ಕೆಯಾದರು. ಈ ದಿವಸ ಅವರು ಎರಡನೇ ಬಾರಿಗೆ ಆಯ್ಕೆಯಾಗಿ ಪ್ರತಿಷ್ಠಿತ JLR ಸಂಸ್ಥೆಗೆ ಅವರು ಚೇರ್ಮನ್ರಾಗಿ ಈ ದಿವಸ ಹೊರಹೊಮ್ಮಿದ್ದಾರೆ. ಅದರಿಂದ ನಾನು ಕೂಡ ಪೂರ್ಣ ಪ್ರಮಾಣವಾಗಿ ಅವರ ಪೂರ್ವಕವಾಗಿ ಅವರಿಗೆ ನಾನು ಶುಭವನ್ನು ಕೋರಲಿಕ್ಕೆ ಈ ದಿವಸ ಬಂದಿದ್ದೇನೆ.
ಅವ್ರ ಮನೆ ಇನಾಗ್ರೇಷನ್ ಆದಾಗಲೂ ಕೂಡ ಅವ್ರ ತಂದೆ ಫೋಟೋದ ಪಕ್ಕ ನಿಮ್ಮ ತಂದೆ ಫೋಟೋ ಇರುತ್ತೆ. ಈಗ ಬೆಂಗಳೂರಿನಲ್ಲಿ ಕಚೇರಿಗೆ ಬಂದರೂ ಕೂಡ ಅವರ ತಂದೆ ಜೊತೆ ನಿಮ್ಮ ತಂದೆಯ ಫೋಟೋವನ್ನು ಇಟ್ಟಿದ್ದಾರೆ. ಗುರು ಮತ್ತು ಗೌರವದ ಭಾವನೆ ಅವರಲ್ಲಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ತಂದೆ ಬಗ್ಗೆ ಅವರು ಇಟ್ಟಿರ್ತಕ್ಕಂಥ ಗೌರವಕ್ಕೆ?
ಅನಿಲ್ ಅವ್ರಿಗೆ ಕೂಡ ನಮ್ಮ ತಂದೆಯವರು ಒಬ್ಬ ಗೈಡಿಂಗ್ ಫೋರ್ಸ್ ಆಗಿದೆ ಅಂತವರು. ಸೊ ಆದ್ರಿಂದ ಅವರು ಅವರನ್ನ ಆಗಾಗ ನೆನೆಸ್ಕೊಂಡು ಅವರಿಗೆ ಗೌರವವನ್ನು ಸಲ್ಲಿಸುವಂಥ ಕೆಲಸ ಮಾಡ್ತಿದ್ದಾರೆ.
ಸಾಕಷ್ಟು ವಿಚಾರಗಳೇ ನಿಮ್ಮ ಅವರ ನಡುವೆ ವೈಮನಸ್ಸು ತರ್ತಕ್ಕಂಥ ವಿಚಾರಗಳನ್ನು ಸಪ್ರೇಟಾಗಿ ಸಿಕ್ತಾಗ ಮಾಡ್ತಾ ಇರ್ತಕ್ಕಂಥ ವಿಚಾರಗಳು, ಜಾತಿ ವಿಚಾರದಲ್ಲಿ ಕೆಲವೊಂದು ವಿಚಾರಗಳು ನಾನು ಕೇಳ್ಪಡ್ತಾ ಇದೆ, ಅದು ನಿಜನಾ ಸುಳ್ಳ?
ಯಾವುದೇ ಮನಸ್ತಾಪಗಳು ಇಲ್ಲ, ಯಾವುದೇ ಥರದ ಡಿಸ್ಪ್ಯೂಟು ಇಲ್ಲ. ಈ ಥರ ಹೇಳೋರಿಗೆ ಯಾಕೆ ಆ ಥರ ಹೇಳ್ತಿದ್ದಾರೆ ಅಂತ ಅವರೇ ಅದನ್ನು ಯೋಚನೆ ಮಾಡಿ ತಿಳ್ಕೊಬೇಕಾಗ್ತದೆ.
ಶಾಸಕರಾಗಿ ಆಯ್ಕೆಯಾದ ನಂತರ ದರ್ಶನ್ ರವರು ಒಂದಷ್ಟು ಕಾಂಗ್ರೆಸ್ ಪಕ್ಷದ ಬೇರೆ ಬೇರೆ ಶಾಸಕರುಗಳು ಅಥವಾ ಬೆಂಗಳೂರು ಭಾಗ, ಮೈಸೂರು, ಬೇರೆ ಬೇರೆ ಭಾಗದ ಶಾಸಕರ ಜೊತೆ ಮಿಂಗಲ್ ಆಗ್ತಾ ಇಲ್ಲ, ತುಂಬಾ ರಿಸರ್ವ್ ಕ್ಯಾರೆಕ್ಟರ್ ಅಂತ ಕೇಳ್ಪಟ್ಟೆ.
ವಾರದಲ್ಲೇ 2 ದಿನ ಬೆಂಗಳೂರು ಬಿಟ್ಟರೆ, ಮೀಟಿಂಗ್ ಇರೋದು ಬಿಟ್ಟರೆ ದಿನನಿತ್ಯ ಕ್ಷೇತ್ರದಲ್ಲೇ ಇರ್ತೀನಿ. ಅದೇ ಸಹಜವಾಗಿ ಕ್ಷೇತ್ರದಲ್ಲಿ ಸ್ವಲ್ಪ ಆಕ್ಟಿವಿಟಿ ಜಾಸ್ತಿ ಇರ್ತದೆ. ಬೇರೆ ಬೆಂಗಳೂರಿನಲ್ಲಿ ಆಕ್ಟಿವಿಟಿ ಮೀಟಿಂಗ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಮಟ್ಟಿಗೆ ಇರ್ತದೆ. ಅದು ಫಾಲೋ ಅಪ್ ಕೆಲಸ ಏನಿದೆ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೇನೆ.
ನೀವು ಹೋದಾಗ ಅವರು ಜನ ರಿಸೀವ್ ಮಾಡ್ತಕ್ಕಂಥದ್ದು, ಮಾತನಾಡ್ಸಕ್ಕಂಥದ್ದು ನೋಡಿದ್ರೆ ನಿಮಗೆ ತುಂಬ ಪ್ರೌಡ್ ಅಂತ ಅನ್ಸುತ್ತಾ? ಒಬ್ಬ ಮನುಷ್ಯ ಇಷ್ಟೊಂದು ಪ್ರೀತಿ ಗಳಿಸ್ಲಿಕ್ಕೆ ಸಾಧ್ಯ ಅಂತ ಅನ್ಸಿದ್ಯಾ ತಂದೆ ಬಗ್ಗೆ?
ನಿಜಕ್ಕೂ ಕೂಡ ನಮಗೆ ರಾಜಕೀಯದ ಸೈಡ್ ಯಾವತ್ತೂ ಕೂಡ ನಾವು ನೋಡಿರಲಿಲ್ಲ. ನಮ್ಮ ತಂದೆಯವರ ರಾಜಕೀಯದ ಸೈಡು ನಾವು ಯಾವತ್ತೂ ಕೂಡ ನೋಡಿರಲಿಲ್ಲ. ಆದರೆ ಈ ದಿವಸ ಅವ್ರ ಮೇಲೆ ಈಗಲೂ ಕೂಡ ಒಂದು ಅತಿ ಹೆಚ್ಚು ಪ್ರೀತಿ, ಅದೇ ವಿಶ್ವಾಸ ಅವ್ರ ಮೇಲೆ ಏನು ಇಟ್ಟಿದ್ರು ಅದೇ ರೀತಿ ನನ್ನ ಮೇಲೆ ಕೂಡ ಅವರು ಒಂದು ಆಶೀರ್ವಾದವನ್ನು ಈ ದಿವಸ ಕೂಡ ಮಾಡ್ಕೊಂಡು ಹೋಗ್ತೀವಿ. ಯಾರೂ ಇಲ್ಲದೇ ಟೈಮ್ನಲ್ಲಿ ನಮಗೆ ತಂದೆ ತಾಯಿ ಇಬ್ಬರನ್ನೂ ಕಳ್ಕೊಂಡಾಗ ಜನತೆ ನಮಗೆ ನಿಂತು ಅವರು ಧೈರ್ಯವನ್ನು ತುಂಬಿ ಶಕ್ತಿನ ತುಂಬಿದ್ರು ಮುಖ್ಯವಾಗಿ. ಆದ್ರಿಂದ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಸದಾಕಾಲ ಅವ್ರಿಗೆ ಚಿರಋಣಿಯಾಗಿರ್ತೇನೆ. ತಮ್ಮ ಮೂಲಕ ಕೂಡ ನಾನು ಹೇಳಲಿಕ್ಕೆ.
ರಾಜ್ಯದ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣ್ ಅವರು ನಮ್ಮೊಟ್ಟಿಗಿದ್ದಾರೆ. KPCC ಕಾರ್ಯಾಧ್ಯಕ್ಷರಾಗಿ ಅವ್ರು ಮಾಡಿದಂಥ ಕೆಲಸ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅವ್ರು ಮಾಡಿದಂಥ ಒಂದು ಬ್ರ್ಯಾಂಡು, ಚಾಮರಾಜನಗರ ಲೋಕಸಭಾ ಸದಸ್ಯರಾಗಿ, ರಾಜ್ಯದ ನಂಬರ್ 1 ಸಂಸದರಾಗಿ, ದೇಶದ ನಂಬರ್ 2 ಸಂಸದರಾಗಿ ಕೊಟ್ಟಂಥ ಕೊಡುಗೆ ಇವತ್ತಿಗೂ ಕೂಡ ಸಾಕಷ್ಟು ಜನ ನೆನೆಸ್ಕೊಳ್ತಾರೆ. ಅವ್ರು ಮಾಡಿದಂಥ ಕೆಲಸ, ಅವರ ಸರಳ ಸಜ್ಜನಿಕೆ ಇವತ್ತಿಗೂ ಕೂಡ ಸಾಕಷ್ಟು ಜನಕ್ಕೆ ಮಾದರಿಯಾಗಿದೆ. ಏನಕ್ಕೆ ನಾನು ಈ ಒಂದು ಪೀಠಿಕೆಯನ್ನು ಹಾಕ್ತಿದ್ದೀನಿ ಅಂತ ಹೇಳಿದ್ರೆ, ಚಿಕ್ಕಮಾದೂರವರ ನಿಧನದ ನಂತರ ಅನಿಲ್ ಚಿಕ್ಕಮಾದೂರ್ ಅವರನ್ನ ರಾಜಕಾರಣಕ್ಕೆ ಕರ್ಕೊಂಡು ಬಂದು ಅಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಡಿಸಿ ಒಂದು ಬಾರಿ ಶಾಸಕರಾಗಿ ಆಯ್ಕೆ ಮಾಡಿದ್ರು. ಅನ್ಫಾರ್ಚುನೇಟ್ ಇವತ್ತು ಅವರು ನಮ್ಮೊಟ್ಟಿಗಿಲ್ಲ.
ಹೇಗೆ ದೇವರು ಒಂದೊಂದು ವಿಚಾರದಲ್ಲಿ ತಾಳೆ ಮಾಡ್ತಾನೆ ಅಂದ್ರೆ, ಈಗ ಅವರ ಪುತ್ರ ಶಾಸಕರಾಗಿದ್ದಾರೆ, ಅನಿಲ್ ರವರು ಜಂಗಲ್ ಲಾಡ್ಜ್ನ ಅಧ್ಯಕ್ಷರಾಗಿದ್ದಾರೆ. ಇಬ್ಬರು ಕೂಡ ನಾವು ಅಣ್ಣ ತಮ್ಮದಿರ ರೀತಿಯಲ್ಲಿ ನಾವು ರಾಜಕಾರಣವನ್ನು ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಮಾತನ್ನು ಅನಿಲ್ ಚಿಕ್ಕಮಾದವ್ರವ್ರು ಹೇಳಿದ್ದಾರೆ. ಸೊ ಈಗ ದರ್ಶನ್ ಅವರು ನಮ್ಮಡ್ಕಿದ್ದಾರೆ, ವಿಶ್ ಮಾಡೋಕ್ಕೆ ಬಂದಿದ್ದಾರೆ. ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಅತ್ಯಂತ ಚಿಕ್ಕ ವಯಸ್ಸಿನ ಒಬ್ಬ ಶಾಸಕರನ್ನು ರಾಜ್ಯಕ್ಕೆ ಇಂಟ್ರೊಡ್ಯೂಸ್ ಮಾಡಿದಂಥ ಕೀರ್ತಿ ನಿಮ್ಮ ತಂದೆಗೆ ಸಲ್ತದೆ. ಈಗ ಅದೇ ವ್ಯಕ್ತಿ ಇವತ್ತು ರಾಜ್ಯದಲ್ಲಿ 2 ಬಾರಿ ಶಾಸಕರಾಗಿ ಜಂಗಲಾಡ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಿಮ್ಮ ತಂದೆಯ ಅನುಪಸ್ಥಿತಿಯಲ್ಲಿ ನೀವು ಇಲ್ಲಿ ಬಂದಿದ್ದೀರಾ, ನೀವು ಶಾಸಕರಾಗಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗ್ತದೆ. ನಮ್ಮಂತೆ ಅತಿ ಕಿರಿಯ ವಯಸ್ಸಿನಲ್ಲಿ ಕಳೆದ ಬಾರಿ ಅವರು ಶಾಸಕರಾಗಿ ಆಯ್ಕೆಯಾದರು. ಈ ದಿವಸ ಅವರು ಎರಡನೇ ಬಾರಿಗೆ ಆಯ್ಕೆಯಾಗಿ ನಮ್ಮ ಪ್ರತಿಷ್ಠಿತ JLR ಸಂಸ್ಥೆಗೆ ಅವರು ಚೇರ್ಮನ್ರಾಗಿ ಈ ದಿವಸ ಹೊರಹೊಮ್ಮಿದ್ದಾರೆ. ಅದರಿಂದ ನಾನು ಕೂಡ ಪೂರ್ಣ ಪ್ರಮಾಣವಾಗಿ ಅವರ ಹೃದಯಪೂರ್ವಕವಾಗಿ ಅವರಿಗೆ ನಾನು ಶುಭವನ್ನು ಕೋರಲಿಕ್ಕೆ ಈ ದಿವಸ ಬಂದಿದ್ದೇನೆ. ಯುವಕರಿಗೆ ಈ ಒಂದು ಆಪರ್ಚುನಿಟಿನ ನೀಡಿರುವಂಥದ್ದು ತುಂಬ ಒಳ್ಳೆಯ ಬೆಳವಣಿಗೆ. ಯಾಕಂತಂದರೆ JLR ಸಂಸ್ಥೆ ಏನಿದೆ, ಇದಕ್ಕೆ ಇದರೇ ಆದಂತಹ ಇತಿಹಾಸ ಇದೆ. ಈ ಬೇರೆ ಯಾವುದೇ ರಾಜ್ಯದಲ್ಲೂ ಯಾವುದೇ ರಾಜ್ಯ ಸರ್ಕಾರ ನೋಡಿದ್ರು ಕೂಡ ಇಂತಹ ಪ್ಯಾರಲಲ್ ಸಂಸ್ಥೆ ಒಂದು ಸ್ಟೇಟ್ನ ಟೂರಿಸಮ್ನ ಪ್ರಮೋಟ್ ಮಾಡಲಿಕ್ಕೆ, wild life related tourism promote ಮಾಡಲಿಕ್ಕೆ ಎಲ್ಲೂ ಇಲ್ಲ. ಕರ್ನಾಟಕದಲ್ಲೇ ಇದೊಂದು ಮೊದಲನೇ ಕಾನ್ಸೆಪ್ಟ್. ಆದ್ದರಿಂದ ಇಂತಹ ಸಂಸ್ಥೆಗೆ ಒಬ್ಬ ಯುವ ಶಾಸಕನಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು Siddaramaiah ಸಾಹೇಬರಿಗೂ ಕೂಡ ನಾನು ಈ ದಿವಸ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ನಿಮ್ಮ ತಂದೆಯವ್ರ ಬಗ್ಗೆ ಮಾತಾಡೋದಾದರೆ ಅವ್ರು ಯಾವುದು ನಾವು ಸಾಕಷ್ಟು ನಾನು ಗಮನಿಸ್ತಾ ಇದ್ದೀನಿ ಸರ್. ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾಗಲೂ ಕೂಡ ನಾನು ಗಮನಿಸ್ತಾ ಇದ್ದೀನಿ ಇವ್ರನ್ನ, ಅನಿಲ್ ಚಿಕ್ಕಮಾದುರವ್ರನ್ನ. ಬಟ್ ಅವ್ರು ಎಲ್ಲೋದ್ರೂ ಕೂಡ ನಿಮ್ಮ ತಂದೆ ಹಾಕೊಟ್ಟಂತಹ ಒಂದು ಹಾದಿ ಏನಿದೆ ರಾಜಕಾರಣದ ಒಂದು ಜರ್ನಿ, ಆ ಹಾದಿಲೇ ಹೋಗ್ತಿದ್ದಾರೆ. ಸಾಕಷ್ಟು ಜನ ರಾಜಕಾರಣದಲ್ಲಿ ಬೆಳೀತಾರೆ, ನಂತರ ಬೆಳೆದವ್ರನ್ನೇ ತುಳಿಯೋರನ್ನ ನಾವು ನೋಡಿದ್ದೀವಿ. ಅವ್ರ ಮನೆ ಇನಾಗ್ರೇಷನ್ ಆದಾಗಲೂ ಕೂಡ ಅವ್ರ ತಂದೆ ಫೋಟೋದ ಪಕ್ಕ ನಿಮ್ಮ ತಂದೆ ಫೋಟೋ ಇರುತ್ತೆ. ಈಗ ಬೆಂಗಳೂರಿನಲ್ಲಿ ಕಚೇರಿಗೆ ಬಂದರೂ ಕೂಡ ಅವರ ತಂದೆ ಜೊತೆ ನಿಮ್ಮ ತಂದೆಯ ಫೋಟೋವನ್ನು ಇಟ್ಟಿದ್ದಾರೆ. ಗುರು ಮತ್ತು ಗೌರವದ ಭಾವನೆ ಅವರಲ್ಲಿದೆ. ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ತಂದೆ ಬಗ್ಗೆ ಅವರು ಇಟ್ಟಿರ್ತಕ್ಕಂಥ ಗೌರವಕ್ಕೆ?
ಅನಿಲ್ ಅವ್ರಿಗೆ ಕೂಡ ನಮ್ಮ ತಂದೆಯವರು ಒಬ್ಬ ಗೈಡಿಂಗ್ ಫೋರ್ಸ್ ಆಗಿದ್ದಂಥವ್ರು. ಸೊ ಆದ್ದರಿಂದ ಅವರು ಅವರನ್ನು ಆಗಾಗ ನೆನೆಸ್ಕೊಂಡು ಅವರಿಗೆ ಗೌರವವನ್ನು ಸಲ್ಲಿಸುವಂಥ ಕೆಲಸ ಮಾಡ್ತಿದ್ದಾರೆ. ಈ ದಿವಸ ಅನಿಲ್ ಅವ್ರಿಗೆ ಒಂದು ಆಪರ್ಚುನಿಟಿ ಸಿಕ್ತು. ಅಟ್ಲೀಸ್ಟ್ ಅವ್ರಿಗೆ ಅವರು ಶಾಸಕರಾಗಿದ್ದಾಗ ಸುಮಾರು 4.5 ವರ್ಷ ಅವ್ರಿಗೆ ಗೈಡಿಂಗ್ ಫೋರ್ಸ್ ಈ ತಂದೆಯವರು ಇದ್ದಂಥದ್ದು. ನಮಗೆ ಆ ಗೈಡಿಂಗ್ ಫೋರ್ಸ್ ಇಲ್ಲ ಈ ದಿವಸ. ಆದರೆ ಅನಿಲ್ ಅವರು ನಮಗೆ ಅಣ್ಣನ ಸ್ಥಾನದಲ್ಲಿ ನಿಂತು ನಮಗೆ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಯಾವ ರೀತಿ ರಾಜಕೀಯದಲ್ಲಿ ಹೆಜ್ಜೆ ಹಾಕಬೇಕು ಅನ್ನೋದ್ರ ನಿಟ್ಟಿನಲ್ಲಿ ಅವರು ಕೂಡ ನಮಗೆ ಸಹಾಯವನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ಅದರಿಂದ ಈ ದಿವಸ ನಾವು ಅವರು ಇಬ್ಬರು ಒಟ್ಟಾಗಿ ಮೈಸೂರು ಜಿಲ್ಲೆಯಲ್ಲಿ ರಾಜಕಾರಣವನ್ನು ಮಾಡ್ಕೊಂಡು ಬರ್ತಾಯಿದ್ದೇವೆ. ಜೊತೆಗೆ ನಮ್ಮಿಬ್ಬರಿಗೂ ಕೂಡ ಒಳ್ಳೆಯ ಮಾರ್ಗದರ್ಶನವನ್ನು ನಮ್ಮ ಮುಖ್ಯಮಂತ್ರಿಗಳು Siddaramaiah ಸಾಹೇಬರು ಅವರು ನಮಗೆ ನೀಡ್ಕೊಂಡು ಬರ್ತಾಯಿದ್ದಾರೆ. ಅದರಿಂದ ನಾವು ಒಳ್ಳೆಯ ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತಾರು ಒಳ್ಳೆಯ ಕೆಲಸ ಕಾರ್ಯಗಳನ್ನು, ಇನ್ನಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ನಾವು ಕೂಡ ಶ್ರಮಪಟ್ಟು ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ದೇವೆ.
ಯಾವುದೇ ರೀತಿ ಭೇದ ಭಾವ ಬರೋದಿಲ್ಲ ನಿಮ್ಮ ಇಬ್ಬರ ನಡುವೆ. ಯಾಕಂದರೆ ಸಾಕಷ್ಟು ವಿಚಾರಗಳು ನನ್ನ ಕಿವಿಗೆ ಬೀಳ್ತಾ ಇರ್ತದೆ. ಸಾಕಷ್ಟು ವಿಚಾರಗಳೇ ನಿಮ್ಮ ಅವರ ನಡುವೆ ವೈಮನಸ್ಸು ತರ್ತಕ್ಕಂಥ ವಿಚಾರಗಳನ್ನು ಸಪ್ರೇಟಾಗಿ ಸಿಕ್ಕಿದಾಗ ಮಾಡ್ತಾ ಇರ್ತಕ್ಕಂಥ ವಿಚಾರಗಳು, ಜಾತಿ ವಿಚಾರದಲ್ಲಿ ಕೆಲವೊಂದು ವಿಚಾರಗಳು ನಾನು ಕೇಳ್ಪಡ್ತಾ ಇದೆ. ಅದು ನಿಜನಾ ಸುಳ್ಳ?
ಈಗ ಮೊದಲನೇದಾಗಿ ನಾನು ಯಾವತ್ತೂ ಕೂಡ ರಾಜಕೀಯದಲ್ಲಿ ಇರಲಿಲ್ಲ. ನನಗೆ ರಾಜಕೀಯದ ಇಂಟೆನ್ಷನ್ನು ಇಲ್ಲ. ನಮ್ಮದೇನಿದ್ರೂ ಪ್ಯೂರ್ ಸರ್ವಿಸ್ ಓರಿಯೆಂಟೆಡ್ ಇಂಟೆನ್ಷನ್ ಇರೋಂಥದ್ದು. ನಮಗೆ ಬೇರೆ ರೀತಿಯ ಲಾಭ ತೊಗೋಬೇಕು, ಬೇರೆ ರೀತಿಯ ರಾಜಕೀಯ ಬೆಳವಣಿಗೆ ನಾವು ಮಾಡ್ಕೊಬೇಕು ಅನ್ನೋದು ನಮಗಿಲ್ಲ. ಸೊ ಆ ರೀತಿಯ ಇಂಟೆನ್ಷನ್ ಇಲ್ಲ ಅಂದಮೇಲೆ ಯಾವುದೇ ರೀತಿಯ ಡಿಸ್ಪ್ಯೂಟ್ ಕೂಡ ಬರೋದಿಲ್ಲ. ಯಾಕೆಂತಂದರೆ ನಮ್ಮ ಇಬ್ಬರ ಇಂಟೆನ್ಷನ್ ಇರೋಂಥದ್ದು ಜನರಿಗೆ ಸರ್ವಿಸ್ ಮಾಡಬೇಕು, ನಮ್ಮನ್ನು ಮತ ಹಾಕಿ ಗೆಲ್ಸಿರೋ ಅಂಥದ್ದು ಜನರಿಗೆ ಸರ್ವಿಸ್ ಮಾಡಲಿಕ್ಕೆ, ಜನರ ಕೆಲಸ ಮಾಡಲಿಕ್ಕೆ. ನಮ್ಮ ತಂದೆಯವರು ಕೂಡ ಇದನ್ನೇ ನಂಬ್ಕೊಂಡು ಅವರ ರಾಜಕೀಯ ಮಾಡ್ಕೊಂಡು ಬಂದಂಥದ್ದು. ನಾವು ಕೂಡ ಅವರ ಹಾದಿಯಲ್ಲೇ ಸಾಗ್ತಾ ಇರೋದ್ರಿಂದ ಯಾವುದೇ ಮನಸ್ತಾಪಗಳು ಇಲ್ಲ, ಯಾವುದೇ ಥರದ ಡಿಸ್ಪ್ಯೂಟು ಇಲ್ಲ. ಈ ಥರ ಹೇಳೋರಿಗೆ ಯಾಕೆ ಆ ಥರ ಹೇಳ್ತಿದ್ದಾರೆ ಅಂತ ಅವರೇ ಅದನ್ನು ಯೋಚನೆ ಮಾಡಿ ತಿಳ್ಕೊಬೇಕಾಗ್ತದೆ.
ದರ್ಶನ್ ರವರು ಗೊತ್ತಿದೆ ಆ ಲೋಡ್ ಏನು, ಆ ತಾಯಿ ತಂದೆ ಕಳ್ಕೊಂಡಾದಾಗ ಆ ಯುವಕರಿಗೆ ಆಗ್ತಕ್ಕಂಥ ನೋವೇನು, ಆ ಪ್ರೆಷರ್ ಏನು ಅನ್ನೋದು ಎಲ್ಲರಿಗೂ ಹ್ಯೂಮನ್ ಬೀಯಿಂಗ್ ಅರ್ಥ ಆಗುತ್ತೆ. ಬಟ್ ಒಬ್ಬರು ಶಾಸಕರಾಗಿ ಆಯ್ಕೆಯಾದ ನಂತರ ದರ್ಶನ್ ರವರು ಒಂದಷ್ಟು ಕಾಂಗ್ರೆಸ್ ಪಕ್ಷದ ಬೇರೆ ಬೇರೆ ಶಾಸಕರುಗಳು ಅಥವಾ ಬೆಂಗಳೂರು ಭಾಗ, ಮೈಸೂರು, ಬೇರೆ ಬೇರೆ ಭಾಗದ ಶಾಸಕರ ಜೊತೆ ಮಿಂಗಲ್ ಆಗ್ತಾ ಇಲ್ಲ, ತುಂಬ ರಿಸರ್ವ್ ಕ್ಯಾರೆಕ್ಟರ್ ಅನ್ನೋದು ಕೇಳ್ಪಟ್ಟೆ. ಯಾಕೆ ಸರ್ ಮಿಂಗಲ್ ಆಗ್ತಿದ್ದೀರಾ ಇಲ್ಲ?
ಇಲ್ಲ, ಸುಳ್ಳು ನನಗೆ ನೋಡಿ, ಇದೆಲ್ಲ ಸುಮ್ಮನೆ ಸುಳ್ಳು ಇದೆಲ್ಲ. ನನಗೆ ಬೆಂಗಳೂರು ಭಾಗದಲ್ಲೂ ಕೂಡ ಸಾಕಷ್ಟು ಶಾಸಕರುಗಳು ನಾನು ಶಾಸಕನಾಗೋಕ್ಕಿಂತ ಮುಂಚೆನೂ ನನಗೆ ಸ್ವಲ್ಪ ಪರಿಚಯ ಇತ್ತು. ಯಾಕಂತಂದರೆ ನಮ್ಮ ಫೀಲ್ಡ್ ಇದ್ದಿದ್ದು ಲಾ ಪ್ರೊಫೆಷನಲ್ಲಿ ಇದ್ದಿದ್ದರಿಂದ ಸಾಕಷ್ಟು ಜನ ನನಗೆ ಪರಿಚಯ ಇದ್ದರು ಈ ಹಿಂದೆ ಕೂಡ. ಜೊತೆಗೆ ನಮ್ಮ ತಂದೆಯವರು ಕೂಡ ಸುಮಾರು ಜನನ ನಂಗೆ ಇಂಟ್ರೊಡ್ಯೂಸ್ ಮಾಡಿಸ್ಕೊಂಡಿದ್ದಂಥದ್ದು. ಸೊ ಅದರಿಂದ ಪರಿಚಯ ಇದ್ದರು. ಈ ದಿವಸ ಕೂಡ ನನಗೆ ಅವರು ಗೈಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಇಡೀ ರಾಜ್ಯದಲ್ಲಿ ನಮ್ಮ ತಂದೆಯವರ ವೆಲ್ವಿಷರ್ಸ್ ಕೂಡ ಇರೋಂಥದ್ದು. ಸೊ ಅವ್ರನ್ನ ಕೂಡ ನಾನು ಆಗಾಗ ಭೇಟಿ ಮಾಡೋ ಅಂಥ ಒಂದು ಪದ್ಧತಿನ ರೂಢಿಯನ್ನು ಮಾಡಿಕೊಂಡು ಅವರಿಂದ ಏನು ನಾನು ಯಾವ ರೀತಿ ಕಲಿಬೋದು, ಯಾವ ರೀತಿ ಕೆಲಸ ಕಾರ್ಯಗಳು, ಯಾವ ರೀತಿ ಸ್ಕೀಮ್ಸ್ ಯಾವ ರೀತಿ ತರ್ಬೋದು ನಮ್ಮ ಕ್ಷೇತ್ರಕ್ಕೆ, ಹೆಚ್ಚಿನ ಅನುದಾನವನ್ನು ಯಾವ ರೀತಿ ತರ್ಬೋದು ಅನ್ನೋ ನಿಟ್ಟಿನಲ್ಲಿ ಆಗಾಗ ನಾನು ಅವ್ರನ್ನೆಲ್ಲ ಭೇಟಿ ಮಾಡ್ತಾ ಇರ್ತೀನಿ. ಅಫ್ಕೋರ್ಸ್ ಅದೆಲ್ಲ ಈಗ ಗೌಪ್ಯವಾಗಿರ್ತದೆ, ಕಾನ್ಫಿಡೆನ್ಷಿಯಲ್ ಆಗಿರ್ತದೆ ನಾವು ಅವ್ರನ್ನ ಭೇಟಿ ಮಾಡೋ ಅಂಥದ್ದು. ಆದ್ದರಿಂದ ಸಹಜವಾಗಿ ಇಂತಹ ಒಂದು ರಿಯಾಕ್ಷನ್ ಬರ್ಬೋದು. ಯಾಕಂತಂದರೆ ನಾನು ದಿನನಿತ್ಯ ಕ್ಷೇತ್ರದಲ್ಲೇ ಇರ್ತೀನಿ. ವಾರದಲ್ಲೇ 2 ದಿನ ಬೆಂಗಳೂರು ಬಿಟ್ಟರೆ, ಮೀಟಿಂಗ್ ಇರೋದು ಬಿಟ್ಟರೆ ದಿನನಿತ್ಯ ಕ್ಷೇತ್ರದಲ್ಲೇ ಇರ್ತೀನಿ. ಅದರಿಂದ ಸಹಜವಾಗಿ ಕ್ಷೇತ್ರದಲ್ಲಿ ಸ್ವಲ್ಪ ಆ್ಯಕ್ಟಿವಿಟಿ ಜಾಸ್ತಿ ಇರ್ತದೆ. ಬೇರೆ ಬೆಂಗಳೂರಿನಲ್ಲಿ ಆ್ಯಕ್ಟಿವಿಟಿ ಮೀಟಿಂಗ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಮಟ್ಟಿಗೆ ಇರ್ತದೆ. ಅದು ಫಾಲೋ ಅಪ್ ಕೆಲಸ ಏನಿದೆ ಅದು ನಾನು ಮಾಡ್ಕೊಂಡು ಹೋಗ್ತಾ ಇರ್ತೇನೆ.
ನಿಮ್ಗೆ ಅನಿಸಿದೆ ಸರ್, ಯಾಕಂದರೆ ನಿಮ್ಮ ತಂದೆ ಮಾಡಿದಂಥ ಕೆಲಸ, ನಿಮ್ಮ ತಂದೆ ಕೊಟ್ಟಂಥ ಪ್ರೀತಿ, ಜಾತ್ಯತೀತವಾಗಿ ನಾನು ನೋಡ್ತಾ ಇದ್ದೆ, ನಿಮ್ಮ ತಂದೆ ನಿಧನರಾದಾಗ ಅಲ್ಲೊಂದು ವಾಯ್ಸ್ ರೈಸ್ ಆಯಿತು. ರಾಜ್ಯದ ಮುಖ್ಯಮಂತ್ರಿ ಬಂದಾಗ ನೀವು ನೋವಿನಲ್ಲಿದ್ದರೆ ಅಲ್ಲಿ ಕೇಳಿದಾಗ ಕಾರನ್ನು ಅಡ್ಡೆ ಹಾಕಿ ನೆಕ್ಸ್ಟು ಧ್ರುವ ಅವ್ರನ್ನೇ ದರ್ಶನ್ ಅವ್ರನ್ನೇ ಕ್ಯಾಂಡಿಡೇಟ್ ಮಾಡಬೇಕು ಅನ್ನೋಷ್ಟು ಕೂಗು ಒಂದು ಕಿಚ್ಚಲ್ಲಿತ್ತು. ನಿಮ್ಗೆ ಈಗ ಹೋದಾಗ ಕ್ಷೇತ್ರಕ್ಕೆ ನಂಜನಗೂಡು ಹೊರತುಪಡಿಸಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೀವು ಹೋದಾಗ ಅವರು ಜನ ರಿಸೀವ್ ಮಾಡ್ತಕ್ಕಂಥದ್ದು, ಮಾತನಾಡ್ಸಕ್ಕಂಥದ್ದು ನೋಡಿದ್ರೆ ನಿಮಗೆ ತುಂಬ ಪ್ರೌಡ್ ಅಂತ ಅನಿಸುತ್ತಾ? ಒಬ್ಬ ಮನುಷ್ಯ ಇಷ್ಟೊಂದು ಪ್ರೀತಿ ಗಳಿಸ್ಲಿಕ್ಕೆ ಸಾಧ್ಯ ಅಂತ ಅನಿಸಿದೆಯಾ ತಂದೆ ಬಗ್ಗೆ?
ನಿಜಕ್ಕೂ ಕೂಡ ನಮಗೆ ರಾಜಕೀಯದ ಸೈಡ್ ಯಾವತ್ತೂ ಕೂಡ ನಾವು ನೋಡಿರಲಿಲ್ಲ. ನಮ್ಮ ತಂದೆಯವರ ರಾಜಕೀಯದ ಸೈಡು ನಾವು ಯಾವತ್ತೂ ಕೂಡ ನೋಡಿರಲಿಲ್ಲ. ಆದರೆ ಈ ದಿವಸ ಅವ್ರ ಮೇಲೆ ಈಗಲೂ ಕೂಡ ಒಂದು ಅತಿ ಹೆಚ್ಚು ಪ್ರೀತಿ, ಅದೇ ವಿಶ್ವಾಸ ಅವ್ರ ಮೇಲೆ ಏನು ಇಟ್ಟಿದ್ರು ಅದೇ ರೀತಿ ನನ್ನ ಮೇಲೆ ಕೂಡ ಅವರು ಒಂದು ಆಶೀರ್ವಾದವನ್ನು ಈ ದಿವಸ ಕೂಡ ಮಾಡ್ಕೊಂಡು ಹೋಗ್ತಿದ್ದಾರೆ. ಆದ್ದರಿಂದ ನಾನು ಎಲ್ಲೇ ಹೋದರೂ ಕೂಡ ನಮ್ಮ ತಂದೆಯನ್ನು ನಂಬಿ, ನಮ್ಮ ತಂದೆಯವ್ರ ಮೇಲೆ ಪ್ರೀತಿಯನ್ನು ಇಟ್ಟು ಯಾರು ರಾಜಕೀಯವನ್ನು ಮಾಡ್ತಿದ್ರು, ಯಾರು ಜನಸೇವೆಯನ್ನು ಮಾಡ್ತಿದ್ರು, ಜೊತೆಗೆ ಅವರ ಮತದಾರರೇನಿದ್ರು 8 ಲೋಕಸಭಾ ಕ್ಷೇತ್ರದಲ್ಲಿ ಏನು ಬರ್ತದೆ, 8 ವಿಧಾನಸಭಾ ಕ್ಷೇತ್ರಗಳು, ಅಷ್ಟು ಜನತೆ ಅವ್ರಿಗೆ ನಾನು ಸದಾಕಾಲ ಕೃತಜ್ಞತೆಯಾಗಿರ್ತೇನೆ ಅಂತ ನಾನು ಎಲ್ಲೋದ್ರೂ ನಾನು ಹೇಳ್ತಾ ಇದ್ದೇನೆ. ಈಗಲೂ ಕೂಡ ನನ್ನ ಮೇಲೆ ಅದೇ ಬಹು ಮುಖ್ಯವಾಗಿ ಕಷ್ಟದ ಸನ್ನಿವೇಶದಲ್ಲಿ ನಮಗೆ ಅವರು ಧೈರ್ಯವನ್ನು ತುಂಬಿದ್ರು. ಯಾರೂ ಇಲ್ಲದೇ ಇರೋ ಟೈಮ್ನಲ್ಲಿ ನಮಗೆ ತಂದೆ ತಾಯಿ ಇಬ್ಬರೂ ಕಳ್ಕೊಂಡಾಗ ಜನತೆ ನಮಗೆ ನಿಂತು ಅವರು ಧೈರ್ಯವನ್ನು ತುಂಬಿ ಶಕ್ತಿನ ತುಂಬಿದ್ರು ಬಹು ಮುಖ್ಯವಾಗಿ.
ಅವರೇ ತಾಯಿ ತಂದೆ ಜನನೇ.
ಆದ್ದರಿಂದ ಅದು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಸದಾಕಾಲ ಅವ್ರಿಗೆ ಚಿರಋಣಿಯಾಗಿರ್ತೇನೆ ತಮ್ಮ ಮೂಲಕ ಕೂಡ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರಿ ಸರ್, ಈಗ ಅನಿಲ್ ಸರ್ ಹಿಂದೆ ನೀವು ಹೇಳಿದ್ರಿ, ಒಂದು ರಾಜ್ಯದ ಕಲ್ಚರ್ ಇರ್ಬೋದು, ಸಂಸ್ಕಾರ ಸಂಸ್ಕೃತಿನ ಇಂಟರ್ನ್ಯಾಷನಲ್ ಲೆವೆಲ್ಗೆ ಸ್ಟ್ಯಾಂಡರ್ಡ್ ಮಾಡ್ತಕ್ಕಂಥದ್ದು, ಬಿಲ್ಡ್ ಮಾಡ್ತಕ್ಕಂಥ ವಿಚಾರದಲ್ಲಿ ಈ ಒಂದು ಪೋಸ್ಟಿಂಗ್ಸ್ ಏನಿದೆ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಏನು ಹೇಳಕ್ಕೆ ಇಷ್ಟ?
ಈಗ JLR ಸಂಸ್ಥೆಗೆ ಅದರದೇ ಆದಂತಹ ಇತಿಹಾಸ ಇದೆ. ಜೊತೆಗೆ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ಕರ್ನಾಟಕ ಗೌರ್ಮೆಂಟ್ ಜೊತೆ ಒಂದು ಪ್ಯಾರಲಲ್ ಆಗಿರೋಂಥ ಬಾಡಿ. ಸೊ ಆದ್ದರಿಂದ ಇವ್ರಿಗೆ ಸಾಕಷ್ಟು ರಿಸ್ಟ್ರಿಕ್ಷನ್ಸ್ ಕೂಡ ಇರ್ತದೆ. ಅದನ್ನು ಕನ್ಸಿಡರ್ ಮಾಡಿಕೊಂಡು ಯಾವ ರೀತಿಯ ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಆಗ್ತದೆ ಈ ಒಂದು ಸಂಸ್ಥೆ ಅನ್ನೋದ್ರ ಮೇಲೆ ಮುಂಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಅನಿಲ್ ಚಿಕ್ಕಮಾದು ಸಾಹೇಬ್ರಿಗೆ ಈಗೇನು ಅವರು ಚೇರ್ಮನ್ರಾಗಿದ್ದಾರೆ, ಅವರ ನೇತೃತ್ವದಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳು, ನಾನು ಹೇಳ್ದಂತೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಅದು ತುಂಬ ಮುಖ್ಯ. ಈಗಿನ ನೀವು ಪರಿಸ್ಥಿತಿ ನೋಡಿದ್ರೆ ಕ್ಲೈಮೇಟ್ ಚೇಂಜ್ ಆಗಿರಲಿ, ಈಗಿನ ಹವಾಮಾನ ಬದಲಾಗ್ತಿರೋದು ನೋಡಿದ್ರೆ ನಮಗೆ ಸಸ್ಟೈನಬಲ್ ಫ್ಯೂಚರನ್ನು ನಾವು ಅಡಾಪ್ಟ್ ಮಾಡಿಕೊಂಡು ಈ ಸಂಸ್ಥೆ ಜೊತೆಗೆ ಅವರು ಯಾವ ರೀತಿ ಟೂರಿಸಮ್ನ ಪ್ರಮೋಟ್ ಮಾಡ್ಕೊಂಡು ಹೋಗ್ತಾರೆ, ಹೆಲ್ದಿ ಟೂರಿಸಮ್ನ ಪ್ರಮೋಟ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ನಮಗೂ ಕೂಡ ಸಾಕಷ್ಟು ಭರವಸೆ ಇದೆ. ಇನ್ನೂ ಒಳ್ಳೆ ಕೆಲಸವನ್ನು ಮಾಡ್ತಾರೆ, ಇನ್ನಷ್ಟು ತಂತ್ರಜ್ಞಾನವನ್ನು, ಯಾಕಂದರೆ ಅವರು ಕೂಡ ಯುವಕರಿರೋದ್ರಿಂದ ಟೆಕ್ನಾಲಜಿಯನ್ನು ಕೂಡ ಯೂಸ್ ಮಾಡಿಕೊಂಡು ಇನ್ನು ಗ್ಲೋಬಲಿ ಏನೇನು ಪಾಲಿಸೀಸ್ ಇಂಪ್ಲಿಮೆಂಟ್ ಆಗಿದೆ ಅವೆಲ್ಲವನ್ನು ಕೂಡ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅವನ್ನು ಕೂಡ ತಂದು ಈ ಸಂಸ್ಥೆಯನ್ನು ಅದೇ ರೀತಿ ನಮ್ಮ ರಾಜ್ಯದ ಟೂರಿಸಮ್ನ ಇನ್ನಷ್ಟು ಬಲಿಷ್ಠಗೊಳಿಸ್ತಾರೆ ಅಂತ ನನಗೆ ಪೂರ್ಣ ಪ್ರಮಾಣ ಭರವಸೆ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ದರ್ಶನ್ ಧ್ರುವನಾರಾಯಣರವರ ಮಾತು. ತಂದೆ ನಡೆದಂಥ ದಾರಿಯಲ್ಲೇ ನಡೀತಾರೆ ಅನ್ನೋಕ್ಕೆ ಅವರ ಬಿಹೇವಿಯರ್, ಅವ್ರು ಮಾತಾಡ್ತಕ್ಕಂಥ ರೀತಿ, ಪೊಲಿಟಿಕಲಿ ಅವ್ರಿಗೆ ಇರ್ತಕ್ಕಂಥ ಮೆಚುರಿಟಿ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ನೋಡ್ತಕ್ಕಂಥ ದೂರದೃಷ್ಟಿ ಏನಿದೆ ಅದು ಎಲ್ಲೋ ಒಂದು ಕಡೆ ಧ್ರುವನಾರಾಯಣರವ್ರನ್ನ ದರ್ಶನ್ರವರಲ್ಲಿ ನೋಡ್ತಕ್ಕಂಥ ವ್ಯಕ್ತಿಗಳಿಗೆ ತುಂಬ ಸೂಕ್ಷ್ಮವಾಗಿ ಅರ್ಥ ಆಗ್ತದೆ. ತಂದೆಯಷ್ಟೇ ಪೊಲಿಟಿಕಲಿ ಡೆಡಿಕೇಶನ್ ಇದೆ, ಅಭಿವೃದ್ಧಿ ವಿಚಾರದಲ್ಲೂ ಕೂಡ ಸಾಕಷ್ಟು ಕನಸುಗಳಿದೆ, ಅವರ ಕನಸುಗಳು ಈಡೇರಲಿ. ಇದೇ ರೀತಿ ಅನಿಲ್ ಚಿಕ್ಕಮಾದುರವರು ಹೇಗೆ ಧ್ರುವ ನಾರಾಯಣ್ ಅವರಿಂದ ಬೆಳೆದ್ರು, ಅದೇ ರೀತಿ ಅನಿಲ್ ಚಿಕ್ಕಮಾದುರವರ ಸಲಹೆ ಸೂಚನೆ ರೀತಿಯಲ್ಲಿ ಅಣ್ಣನ ಸ್ಥಾನದಲ್ಲಿ ನಿಂತು ನನಗೆ ಸಲಹೆಯನ್ನು ಕೊಡ್ತಿದ್ದಾರೆ. ಅವ್ರ ಮುಂದೆ ಹೋಗಬೇಕು ಅನ್ನೋದನ್ನು ಕೂಡ ಅವರೇ ಬಯಸಿದರೆ. ಇಬ್ಬರು ನಕ್ಷತ್ರಗಳು ರಾಜ್ಯ ರಾಜಕಾರಣದಲ್ಲಿ ಬೆಳಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Bengaluru.
ಇದು ಮಾನವೀಯ ಸಂದೇಶದ ಜನವಾಹಿನಿ.